ಎನಿಮಿ ಆಗಿರ್ಲಿ ನಿಮ್ಮ ಶತ್ರುಗಳೇ ಆಗಿರ್ಲಿ ನನ್ನ ಫಾಲೋ ಬಟನ್ ಗಂಟ್ಲು ಅಂದ್ಕೊಂಡು ಒನ್ ಬಿಡಿನ್ ಫಾಲೋರ್ ಕಂಪ್ಲೀಟ್ ಮಾಡ್ತಿದ್ದಲ್ಲ ಎಷ್ಟು ಕೆಜಿ ಕಮ್ಮಿ ಅದೇ ನಾನೇನ್ ಕಬ್ಣ ಏನೇ ಕೆಜಿ ಕೆಜಿ ಕಡಿಮೆ ಆಗಕ್ಕೆ ಚಿನ್ನ ಕಣೆ ಚಿನ್ನ ಗ್ರಾಮ್ ಗ್ರಾಮ್ ಕಡಿಮೆ ಆಗ್ತೀನಿ ಅಷ್ಟೇ ಎಷ್ಟ್ ಥೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಎಷ್ಟಂತಲೇ ಸಾವಿರದ ಮೇಡ್ ಆಫ್ ಕೌ ಸ್ಕಿನ್ ಎಸ್ ಎಸ್ ಅಯ್ಯೋ ನಮ್ ಮೂರ ಸಾವಿರದ ಇನ್ನೂರು ರೂಪಾಯಿ ಕೊಟ್ರ ಒಂದ್ ಜೋಡಿ ಎಮ್ಮಿನೇ ಬರ್ತಾವಲೆ ನಿನ್ನಂತವ ರೀ ನೀವ್ ಮದ್ವಿ ಮೊದ್ಲಾ ನನಗ್ ಯಾಕೆ ಹೇಳಿಲ್ರಿ ನೀವ್ ಬಡವರದಿರಂತಂದು ನಾನ್ ನೂರ್ ಸಲ ಆದ್ರೂ ಹೇಳೇನಿ ನಿನ್ ಬಿಟ್ರೆ ಮತ್ತೇನು ಇಲ್ಲ ನನ್ ಕಡೆ ಅಂತ ಹೇಳಿ ನಾನ್ ಮನ್ಸು ಮಾಡ್ಬಿಟ್ರೆ ಏರೋಪ್ಲೇನ್ ಬೇಕಾದ್ರೆ ತಗೊಂತೀನಿ ಆಮೇಲೆ ರಿಲೇಶನ್ ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ ಮನೆ ಮೇಲಿಂದಾನೇ ಓದ್ಲು ಮನೆಗ್ ಬಂದ್ ಹೋಗ್ಲಿಲ್ಲ ಅದಕ್ಕೆ ತಗೊಂಡಿಲ್ಲ